Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಪೋಸ್ಟ್ಗಷ್ಟೇ.
Why the post is taken? ನನ್ನ ನನ್ನ ಇಲಾಖೆ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಇವರು ಯಾಕೆ ಫ್ರೆಂಡ್ಲಿ ಆಗಿ ಯಾಕೆ ಹೋಗಲ್ಲ ಅನ್ನೋದು ನಾನು ನಂದು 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 ಅಂತ ಯಾಕೆ ಹೋಗ್ತೀರಾ?
ಇವಾಗ ಇವ್ರು ಟೆಂಪರರಿ ಬೇಸಲ್ಲಿ ಏನ್ ಇವ್ರು ವರ್ಕರ್ಸ್ ಇಟ್ಕೊಂಡಿದ್ದಾರೆ ಮೇಡಮ್, ಇವ್ರ ಕೈಯಲ್ಲಿ ಆರ್ ಟಿ I ನಮ್ಮ ಪಂಚಾಯತ್ ಕೇಳಿಸ್ತಾರೆ ಮೇಡಮ್.
ಏನು ಇಲ್ಲದೆ ನೀವು ಫ್ರೆಂಡ್ಲಿ ಆಗಿ ಯಾಕೆ ಹೋಗಲ್ಲ ಅನ್ನೋದು ಮೇಡಮ್. ಡಿ ಸಿ ಬಂದ್ರಲ್ಲ ಸರ್, ನಾನು ಇಲ್ಲಿ ಆರ್ ಟಿ ಎಲ್ ಹಾಕ್ತಾರೆ.
ಆರ್ ಟಿ I ಹಾಕ್ಸಿದ್ದಾರೆ ಮೇಡಮ್, ಆರ್ ಟಿ I ಹಾಕ್ಸಿದ್ದಾರೆ.
ನಾನು ಇಲ್ಲಿ ಆಫೀಸರ್ ಇದ್ದೀನಿ ಸರ್, ನನಗೆ ತೊಂದರೆ ಆಗುತ್ತೆ. ನೀವು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇದ್ದೀರಾ, ತಾವು ದಯವಿಟ್ಟು ಇದು ಮಾಡಿ.
ಐದ್ ನಿಮಿಷ ಕೂತ್ಕೊಂಡು ಮಾತಾಡೋಣ ಮೇಡಮ್. ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ ಮೇಡಮ್.
ಇವರು ಬರ್ಲೇ ಇಲ್ಲ ಮೇಡಮ್.
ಮೇಡಮ್,
ಇವಾಗ
ಅಂದ್ರೆ
ಇದೆಲ್ಲ
ಅವ್ರಿಗೇನಾದ್ರೂ ನಾವು
ಏನಾಗತ್ತೆ?
ಇದೆಲ್ಲ
ಇವ್ರು ಏನಾದ್ರು ನಮ್ಗೆ ರೈವಲ್ರಿ
ಅಡ್ಡಾಡಿದೀವ ಯಾವತ್ತಾದ್ರೂ ಏನಾದ್ರು ಇದ್ರೆ ಕೇಳಿ ಹೇಳಿ ಮೇಡಮ್.
ಇವ್ರು ಹೇಳ್ತಾ ಇವ್ರು ಡಿ ಸಿ ಅವ್ರು ಬಂದಾಗ ಇವ್ರು ಎಂಟ್ರಿ ಪಾಯಿಂಟ್ ಅಲ್ಲಿ ಇವ್ರು ಇರ್ಲೇ ಇಲ್ಲ
ನೆಕ್ಸ್ಟ್ ನಮ್ಮ ಮೇಲೆ ಎಲೆಕ್ಷನ್ ಬರ್ಬೇಕಾ ಇವರು? ಇದು ಬಿಡಿ, ಒನ್ ಆಫ್ ಅವರ್ ಇದೀನಿ ನಾನು ಇಲ್ಲಿ ಡಿ ಸಿ ಅವ್ರ ಜೊತೆ
ಸರ್, ಡಿ ಸಿ ಸಾಹೇಬ್ರು ಬರೋ ಹಿಂದೆ ದಿವಸ ನಾನು ನಿಮ್ಗೆ ಕಾಲ್ ಮಾಡಿದೀನಿ ಸರ್, ನಿಮ್ಗೆ ನೋಡ್ಸಿದೀನಿ ನಾನು.
ಯಾಕೆ ನೀವೇ
ಸರ್.
ಅಲ್ಲ, ಇರೋದೇ ಹೇಳ್ತಾ ಇರೋದು ಸರ್, ತಪ್ಪಿರೋ ತಪ್ಪು ಹೇಳ್ತಾ ಇರೋದೇನಿಲ್ವಲ್ಲ.
ಮಾತಾಡ್ಬಿಟ್ರೆ ಯಾಕೆ ಮೇಡಮ್? ನನ್ ಈಗ ನನ್ನ ಮೇಲೆ ಆರೋಪ ಮಾಡ್ತಿದ್ದೀರಲ್ವಾ? ನಾನ್ ಮೇಡಮ್ ಅವ್ರಿಗೆ ಹೇಳ್ತೀನಿ
ಆರೋಪ ಅಲ್ಲ ಸರ್, ಸರ್ ಆರೋಪ ಅಲ್ಲ.
ಆರೋಪ ಅಲ್ಲ ಸರ್, ನೀವು ರಿಸೀವ್ ಮಾಡ್ಲಿಲ್ಲ ಮೇಡಮ್ ಅವ್ರು.
ಬೇರೆ ಯಾವುದು ಜಾಗ ಇಲ್ಲ. ಪಬ್ಲಿಕ್ ಇಂಟ್ರೆಸ್ಟ್ ಇಂದ ಏನಾದರೂ ನಾವು ಸ್ಟ್ಯಾಂಡ್ ತಗೊಳ್ಳುವಾಗ ನಿಮ್ಮ ಇಲಾಖೆ ಆಗಿರ್ಬೋದು, ರೆವಿನ್ಯೂ ಅವ್ರ ಹತ್ರನೂ ನಾನು ಸೂಕ್ತವಾಗಿರೋ ದಾಖಲೆ ಏನಿದೆ ಅಂತ ನೋಡ್ತೀನಿ. ನೀವು ಕೆಲವೊಂದು ಲಿಮಿಟೇಷನ್ಸ್ನ ಬಿಟ್ಟು ಪಬ್ಲಿಕ್ ಇಂಟ್ರೆಸ್ಟ್ ಇಂದ ಏನು ಮಾಡ್ಬೋದು ಅಂತ ಅಂದ್ಬಿಟ್ಟು ಕೂಡ you have to have some discussion D C ಹತ್ರ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಬಿಟ್ಟು ನಾವೇನು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಲ್ವಾ? ರೆವಿನ್ಯೂ ಮ್ಯಾಟರ್ಸ್ಗೆ ರಿಲೇಟ್ ಆಗೋ ಎಲ್ಲ ವಿಚಾರನೂ ಕೂಡ ಎಲ್ಲಿ ಚರ್ಚೆ ಮಾಡಬೇಕು, ಹೌದಲ್ವಾ? ಪಬ್ಲಿಕ್ ಅಲ್ಲಿ ಅವ್ರ ಒಪಿನಿಯನ್ಸ್ ಇರುತ್ತೆ, ತಪ್ಪನ್ಬಾರ್ದು. ಪಬ್ಲಿಕ್ ಅಭಿಪ್ರಾಯನ ತಗೊಂಡ್ಬೇಕು. ತಗೊಂಡಾದ್ಮೇಲೆ ಪ್ರೊಸೀಜರ್ಸು, ಗೌರ್ಮೆಂಟ್ ರೂಲ್ಸ್ನ ವೈಲೇಟ್ ಯಾರೂ ಮಾಡೋಕ್ಕಾಗಲ್ಲ. ಯಾವುದು ನನ್ನ ಅದಾದ ಯಾವ ಡಿಪಾರ್ಟ್ಮೆಂಟು ಮಾಡೋಕ್ಕಾಗಲ್ಲ. So we have to limit our ಏನು ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅದ್ರೊಳಗಡೆನೆ ಮಾಡಬೇಕಾಗುತ್ತೆ. You make a note ಏನಿದೆ ಅಂತ.
ಸಬ್ಮಿಷನ್ ಮೇಡಮ್, ಇದೇನ್ ಜಾಗ ಇದೆಯಲ್ಲ, ಇದು ಈ ಪ್ರಿಮಿಸಸ್ ಇದು ಪಾರ್ಟ್ಲಿ ರೆವಿನ್ಯೂ ಸೇರುತ್ತೆ, ಪಾರ್ಟ್ಲಿ ಗ್ರಾಮ ಪಂಚಾಯತಿಗೆ ಸೇರೋದ್ರಿಂದ ಜೆಡ್ ಪಿ ಅವ್ರಿಗೆ ಬರುತ್ತೆ.
ಹಾಂ, ಈ ಪ್ರಿಮಿಸಸ್ ಹ್ಞೂ ಹ್ಞೂ
ನಾವು ರೆವಿನ್ಯೂ ಅವ್ರು ಅಪ್ರೋಚ್ ಮಾಡಿದಾಗ ನಮ್ಮ ಲಿಮಿಟ್ಸಿಗೆ
ಒನ್ ಮಿನಿಟ್ ಒನ್ ಮಿನಿಟ್ ನಿಮಗೆ ಸ್ವಲ್ಪ ಸೇರುತ್ತಾ
ಅಲ್ಲ ಅಲ್ಲ ನಮಗ್ ಸೇರೋ ಜಾಗ ಪಾರ್ಟ್ಲಿ ರೆವಿನ್ಯೂ ಬರುತ್ತೆ, ಇನ್ ಪಾರ್ಟ್ಲಿ ಗ್ರಾಮ ಪಂಚಾಯತಿಗೆ ಬರೋದ್ರಿಂದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ ಮೇಡಮ್.
ಜಾಗ ರೆವಿನ್ಯೂ ಸೇರುತ್ತೆ,
ಯಾವುದೇ ದಾಖಲೆಗಳು ಕೊಡ್ಬೇಕು ಅಂದ್ರೆ ಪೂರ್ತಿ Yes madam.
ಜಿಲ್ಲಾ ಪಂಚಾಯತಿಗೆ ಬರುತ್ತೆ.
ಈಗ ನಾವು ರೆವಿನ್ಯೂ ಅವ್ರಿಗೆ ಅಪ್ರೋಚ್ ಮಾಡಿದಾಗ ಇದು ಗ್ರಾಮ ಪಂಚಾಯತಿಗೆ ಬರೋದ್ರಿಂದ ನಾವು ಅದ್ರ ಬಗ್ಗೆ ದಾಖಲೆಗಳು ಕೊಡೋದಕ್ಕೆ ಆಗೋದಿಲ್ಲ ಅಂತ ನಮಗೆ ಹೇಳಿದ್ದಾರೆ. ಸರ್ವೇನು ಕೂಡ ಮಾಡಿದಾಗ ಅವರು ವರದಿ ಏನಂತ ಕೊಡ್ತಾರೆ ನಮ್ಮಲ್ಲಿ.
ಹಾ, ಒಂದ್ ಕೆಲಸ ಮಾಡಿ, ನೀವು ಹಿಂದೆ ಇಲ್ಲಿ ಇಲ್ಲಿ ಒಂದು ಏನಿತ್ತು ನ- ಈ ಜಾಗ first one twenty thirty years ಹಿಂದೆ ಇದು ಒಂದು ಒಳ್ಳೆ ಗೆಸ್ಟ್ ಹೌಸೇ ಆಗಿತ್ತು, ಹೌ- ಹೌದಲ್ವಾ?
ಎಸ್ ಮೇಡಮ್, ಎಸ್ ಹೌದು
ವಾಟರ್ ವರ್ಸ್ದು ಗೆಸ್ಟ್ ಹೌಸ್ ಆಗಿತ್ತು. ಗೆಸ್ಟ್ ಹೌಸ್ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಪಾರ್ಕೋ ಗಾರ್ಡನ್ನೋ ಏನೋ ಇದ್ದಿರುತ್ತೆ ಅಲ್ವಾ?
ಹೌದು
ಯಾರಿಂದ ಡೆವಲಪ್ ಆಗಿರುತ್ತೆ ಅವಾಗ? ನಿಮ್ಮಿಂದಾನೇ ಆಗಿರುತ್ತೆ.
ಹೌದು.
ನೀವು ಒಂದಿನ ಆ, ಮೈಸೂರಿಂದ ಯಾರನ್ನ ಮಹಾರಾಜರನ್ನ ಕರ್ಸಿದ್ರ ಇಲ್ಲಿಗೆ ಅಥವಾ ಹಿಂದೆ?
ಹಿಂದೆ ಹಿಂದೆ ಮೇಡಮ್.
ಹ್ಮ್
ಪ್ರೀ ಇಂಡಿಪೆಂಡೆನ್ಸ್ ಅಲ್ಲಿ
ಹಾ
ಯಾವಾಗ ಸರ್ಕಾರ ರಚನೆಗೆ ಬಂತು ಸರ್, ಅವಾಗ ಇಲಾಖೆಗಳಿಗೆ ಬಂದಿದೆ ಮೇಡಮ್.
ಜಾಗ ಇಲಾಖೆಗಳಿಗೆ
ಇಲಾಖೆಗಳಿಗೆ ಬಂದಿದೆ. ನಮ್ಗೆ ಮೊದಲನೇ ಇಲಾಖೆ
ಒಡೆಯರ್ ಅವ್ರು ಬಂದಿದ್ದಾರೆ ಇಲ್ಲಿ ಅಂತ ಹೇಳೋದು, ವಿಸಿಟ್ ಮಾಡಿದ್ದಾರೆ ಅಂತ. ಸರಿ, ನಿಮ್ಮಲ್ಲಿ ನಿಮ್ಮ ಇಲಾಖೆ ದಾಖಲೆಗಳು ನೀವು ಹುಡುಕ್ಬೇಕು. It is your duty, basic duty. ನೀವು ನಿಮ್ಮ ಇಲಾಖೆ ದಾಖಲೆಗಳನ್ನ ಹುಡುಕಿ, ಇದು ನಮಗೆ ಮುಂದೆ ಭವಿಷ್ಯದಲ್ಲಿ ನಾನು ಪಟ್ಟಣ ಪಂಚಾಯತಿ ಈಗ ನಮ್ಮ ಸರ್ಕಾರದಲ್ಲಿ ಪ್ರಸ್ತಾವನೆನೂ ಕೂಡ ಇದೆ, ಅದು ಆಗೂ ಆಗ್ಬೋದು, ನಾಳೆನೇ ಆಗತ್ತೆ ಅಂತ ನಾನು ಹೇಳಕ್ಕೆ ರೆಡಿ ಇಲ್ಲ. ಆ ಪಟ್ಟಣ ಪಂಚಾಯತಿ ಆಗೋದ್ರಿಂದ ಮತ್ತು ನಮ್ಮದು K G F development authority separate ಆಗ್ತಿದೆ. ನಮ್ಮದು ಕೆ ಜಿ ಎಫ್ಗೆ ಸಪ್ರೇಟ್ ಡೆವಲಪ್ಮೆಂಟ್ ಅಥಾರಿಟಿ ಬರ್ತಾಯಿದೆ, K G F development authority. ಆವಾಗ ಇದೆಲ್ಲನೂ ಟೌನ್ಶಿಪ್ ಒಳಗಡೆ ಬರುತ್ತೆ, ಅಂದರೆ ನಮ್ಮ ನಗರಸಭೆ ಇದಕ್ಕೆ ಬರುತ್ತೆ. ಇದೊಂದು ಪಟ್ಟಣ ಪಂಚಾಯತಿ ಮತ್ತು ನಮ್ಮ ನಗರಸಭೆಗೆ ಫೈವ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿರುವಂಥ ಕ್ಯಾಸಂಬಳ್ಳಿ, ಬೇತಮಂಗಲ ಇವೆಲ್ಲ ನಗರಸಭೆ ಇದಕ್ಕೆ ಬರುತ್ತೆ ಅವೆಲ್ಲ.
ಹೇಳಿ.
ಸೊ ಕೆ ಡಿ ಅಥಾರಿಟಿಗೆ ಬರುತ್ತೆ. ಸೊ ಇವೆಲ್ಲಾನು ನಾವು ಕನ್ಸರ್ನ್ ಇಟ್ಕೊಂಡು ನಿಮಗೆ ನಾವು ಇಷ್ಟೇ ಹೇಳ್ತಾ ಇದ್ದೀವಿ. ರೆವಿನ್ಯೂ ಇಶ್ಯೂಸ್ನ we will discuss later. ನೀವು ನಿಮ್ಮ ಹೈಯರ್ ಆಫೀಸರ್ಸ್ನ ಕರ್ಕೊಂಡು ಬರಬೇಕಾಗತ್ತೆ. ದಾಖಲೆಗಳಿಂದ ಏನೂ ಚರ್ಚೆ ಮಾಡೋಂಗಿಲ್ಲ, ಆರ್ಗ್ಯುಮೆಂಟ್ಸು ಮಾಡೋಂಗಿಲ್ಲ. ಪಂಚಾಯತಿಯವ್ರು ಏನು ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಇವಾಗ ವಾಸ್ತವವಾಗಿ ಚರ್ಚೆ ಮಾಡೋಕ್ಕೆ ರೆಡಿ ಇಲ್ಲ. ಆದಮೇಲೆ ಪಬ್ಲಿಕ್ಗೆ, ಇಲ್ಲಿ ಪಬ್ಲಿಕ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಅದ್ರ ವಿಚಾರವಾಗಿ ನಮ್ಮೆಲ್ಲರೂ ಡ್ಯೂಟಿ ಆಗಿರುತ್ತೆ. ನಾವು ಕನ್ಸರ್ನಿಂದಾನೇ ನಾವು ಅದನ್ನು ಮಾಡಬೇಕಾಗುತ್ತೆ. ನೀವು ನೋಟಿಸ್ ಕೊಟ್ಟಿದ್ದೀರಾ ಇಲ್ಲಿ ರೆಂಟ್ಗೆ, ನಿಮ್ಮಲ್ಲಿ ರೆಂಟಲ್ಲಿರುವಂಥವ್ರಿಗೆ?
ಇಲ್ಲ, ನಾನೇನು ನೋಟಿಸ್ ಕೊಟ್ಟಿಲ್ಲ.
ಇನ್ಯಾರು ನೋಟಿಸ್ ಕೊಟ್ಟಿರೋದು? ನೀವು, ಅದು ನೀವೇನಾ ನೋಟಿಸ್ ಕೊಟ್ಟಿರೋದು ಖಾಲಿ ಮಾಡಬೇಕು ಅಂತ?
Yes madam.
Madam ಅವರು.
ಇವರಲ್ಲಿ ಏನು ಡಾಕ್ಯುಮೆಂಟ್ಸ್ ಇರಲಿಲ್ಲ ಅಂತ. ಅದೇ ಇವರು ಅವತ್ತು ಏನಕ್ಕೂ ಕೋಆಪರೇಟ್ ಮಾಡಲಿಲ್ಲ.
ಹಾಂ ಹಾಂ
ಎಲ್ಲರೂ ನೋಟಿಸ್ ಕೊಟ್ಟರು, ಅವ್ರು ಕೂಡ ಕೋಆಪರೇಟ್ ಕೊಟ್ಟಿದ್ದಾರೆ.
కొడతారో అని నా మనసులో ఉండే, నేను వస్తాను చెప్పండి అని చెప్తే పొద్దున్నే నేను ఏడున్నరకి ఇడుస్తుంది, దేవస్థానానికి పోయి వస్తుంది. ఏమి ఒకటైనాక ఒకటి తల్లప్పే ఒకటి టౌన్లో తప్పించేపాటికి ఈడు వస్తుంది, ఈడు తప్పించేపాటికి ఆడు సురువు చేసుకుంటారు, రెండు మూడు దినాలకు ఒకటి ఎదుక్కుంటా ఉంటారే అనుకొని నేను దేవస్థానంకి పోయి దేవస్థానం దర్శనం చేసుకొని వస్తుంది. చెప్పండి ఇప్పుడు ఏం తొందర అని. ఎవరిని ఇంకా తొందర, ఏం తొందర, మేమేం చేయాల మీ
అదే పంచాయతీ వాళ్ళు నోటీస్ ఇచ్చిండారు అంటారు కదా మేడం. మేము ఇన్ని దినాలు ఇంకా ఇంట్లో ఉండి ఇప్పుడు వేద్దామని ఉండాము, నలభై అరవై ఏండ్లు ఇంకానే ఉండాము.
సరే, ఎన్ని దినాలు ఇంకా? నలభై ఏండ్లు అయిందా నిಮಗೆ? అరవై ఏండ్లు అయిందా?
అయ్యింది మేడం.
ಮೂರ್ ಜನರೇಷನ್, ನಾಲ್ಕು ಜನರೇಷನ್ ಇದಾರೆ ಮ್ಯಾಮ್ ಈ ಮನೆಯಲ್ಲಿ.
అన్ని దినాలు ఇంకా వచ్చి పంచాయతీ వాళ్ళు ఇప్పుడు మమ్మల్ని ఖాళీ చేయమంటే మేము ఎక్కడ పోయేది?
ಅವ್ರ ಮಾವ ಅವರು, ಅವ್ರ ಮಾವ ಅಂದ್ರು, ಇವ್ರ ಮಾವ ಅವರು.
ಅವರೆಲ್ಲ ಇಲ್ಲೇ ಮೇಡಮ್ ಕೆಲಸ
మేము ఎక్కడ పోయేది మేడం ఆ.
ಈ ಮನೆ ಬಿಟ್ರೆ ಮ- ನಮ್ಗೆ ಬೇರೆ ಮನೆ ಇಲ್ಲ ಮೇಡಮ್, ಹೋಗಕ್ ಆಗೋದಿಲ್ಲ ಮೇಡಮ್. ಅದಕ್ಕೆ
ಆದ್ರೆ ಬಿದ್ದೋಗೋ ಪರಿಸ್ಥಿತಿಯಲ್ಲಿದೆ. ನೀವು ಆ ಡಿಪಾರ್ಟ್ಮೆಂಟ್
ಏನೋ ರೆಡಿ ಮಾಡ್ಕೊಂಡು
అయ్యో, ನಾವು టార్పాల్ ಹಾಕೊಂಡು ಇದೀವಲ್ಲ మేడం, ನಾವು ఖాళీ ಮಾಡಿಲ್ಲಲ್ಲ.
ಹೇಳಿ.
ಎಲ್ಲ ರೆಡಿ ಮಾಡ್ಕೊಂಡು ಇರೋದು.
ರೆಡಿ ಮಾಡ್ಕೊಂಡೇ
ಬನ್ನಿ.
ಅಲ್ಲ ಮೇಡಮ್, ಒಂದು ಟಾರ್ಪಲ್ ಆದ್ರೂ ಹಾಕೊಂಡು ನಾವು ಕಾಲ ಹಾಕ್ತಾ ಇದೀವಲ್ಲ.
ಹೋಗಿದ್ದೆ ಹೋಗು ಅಂದ್ರೆ ನಾವ್ ಎಲ್ಲಿ ಹೋಗಿರೋದು ಹೇಳು.
ಹಾ, ಆಚೆ ಹೋದ್ರೆ ಗತಿ ಇಲ್ಲ ಅಂತಾನೆ ನಾವು ಅಲ್ಲಿರೋದ. ಅವ್ರು ಬಂದ್ ಖಾಲಿ ಮಾಡಂದ್ರೆ ನಾವ್ ಎಲ್ಲಿಗೆ ಹೋಗೋದು?
ಯಾರು ಬಂದಿದ್ರು?
ಪಂಚಾಯತಿ ಬಂದಿಲ್ಲ, ಬಂದ್ ಬರ್ತಾರ ಅಂತ ನೋಟಿಸ್ ಕಳ್ಸಿದ್ದಾರೆ ಅಂತ ಹೇಳಿದ್ರು.
ಆಫೀಸ್ಗೆ ನೋಟಿಸ್ ಹೋಗೈತೆ, ಅಲ್ಲಿರೋರ್ನ ಖಾಲಿ ಮಾಡಿಸಿ ನಾವು ಇದ್ ಮಾಡ್ ಡೆಮೊಲಿಷನ್
ಸರ್, ಮಾತಾಡ್ತೀನಿ.
ಅದಕ್ಕೆ ನಿಮ್ಗೆ ಆಫೀಸ್ ಅವ್ರು ಹೇಳಿದ್ರ?
ಮಾಡಿಸ್ಬೇಕು ಅಂತ.
ನಿಮ್ಮ ಆಫೀಸ್ ಅವ್ರು ಹೇಳಿದ್ರ ಖಾಲಿ ಮಾಡ್ಬೇಕು ಅಂತ?
ನಮ್ಮ ಆಫೀಸರ್ ಎಲ್ಲ ಅವ್ರ ಏನ್ ಹೇಳಿ ಅವ್ರ.
ಇನ್ ಇನ್ ಯಾರು ಹೇಳಿದ್ರು ಮೇಡಮ್ ಅವ್ರ ಹತ್ರ?
ಅಲ್ವಾ?
ಅಲ್ಲ, ಬೋರ್ಡ್ ಇಂದ ಕೊಡಿ ಅಂತ ಹೇಳಿದ್ರು ಮೇಡಮ್.
ನಾನ್ ಬೋರ್ಡ್ಗೆ ಏನಕ್ಕೋ ಲೆಟರ್ ಕೊಟ್ಟು ನೀವು ಕೊಡ್ಬೇಕು ಈಗ ಗೆಸ್ಟ್ ಹೌಸ್ಗೆ ಅಂತ.
ಬೋರ್ಡ್ ಅದು ರಾಜು ಗೌಡ ಅವರು ಚೇರ್ಮನ್ ಇದ್ದಾಗ ತಾವು ಫೋನ್ ಮಾಡಿದ್ರಿ
ಹಾ ಹಾ ಈಗ ಬಿಡಿ, ನಮ್ಗೊಂದು ಪಿ ಡಬ್ಲ್ಯೂ ಡಿ ಇಂದ ಒಂದು ಲೆವೆನ್ ಕ್ರೋರ್ಸ್ಗೆ ಅದು P W D guest house ಆಗ್ತಿದೆ. ಬಟ್ ಇದು ಕೂಡ ಈ ಜಾಗದಲ್ಲಿ ನಾವು ಗಾರ್ಡನ್ನು, ಪಾರ್ಕು, ವಾಕಿಂಗ್ ಪಾತು ಇವೆಲ್ಲ ಮಾಡೋ ದೂರದೃಷ್ಟಿ ಇಟ್ಕೊಂಡಿರೋದ್ರಿಂದ ಇದಕ್ಕೆ ನಾವೇನೇನು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಅಂದ್ಬಿಟ್ಟು ನೀವು ನಿಮ್ಮ ಹಂತದಲ್ಲೂ ದಾಖಲೆ ತಗೊಂಡು ಬನ್ನಿ. ಊರು ಹಾಳಾಗಬಾರ್ದು. ಆಫೀಸರ್ ಆಗಿ ನೀವು ಫಸ್ಟ್ ತಿಳ್ಕೊಬೇಕು. ಆಮೇಲೆ ಇಲಾಖೆಗಳ ಜೊತೆ ಸಮನ್ವಯ ಬರಲಿಲ್ಲ ಅಂತಂದರೆ ನೀವು ಏನು ರೆಕಾರ್ಡ್ಸ್ ಹುಡುಕ್ತೀರಾ? ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ಏನು ಮೂಲ ದಾಖಲೆ ಇದೆ ಕೊಡಿ ಅಂತಾನೆ ನೀವು ಕೇಳಲ್ಲ ಅವ್ರನ್ನ ಪೊಲೈಟಾಗಿ ಅಂದರೆ ಎಲ್ಲಿಂದ ನಿಮ್ಗೆ ಅವರು ಸರ್ವಿಸ್ ಮಾಡೋಕ್ಕಾಗತ್ತೆ ಬಂದು?
ಇಲ್ಲ, ಅವ್ರ ಹತ್ರ ಇವ್ರ ಹತ್ರ ಇರ್ಬೇಕು ಮೇಡಮ್ ಹಂಗಿದ್ರೆ.
ಮೇಡಮ್. ಮೇಡಮ್ ಕೇಳಿದ್ರು, ಇದು already one twenty years old ಆಗಿರೋದ್ರಿಂದ is it possible, is it is it feasible to restore it by repairs ಅಂತ
ಇವ್ರ.
ಹಾಂ,
ಪಿ ಡಬ್ಲ್ಯೂ ಡಿ ಇಂದ ರಿಪೋರ್ಟ್ ತಗೊಂಡ್ವಿ. ಅದಾಗೋದಿಲ್ಲ ಅಂತ ವರದಿ ಬಂದಿದೆ. ಆಮೇಲೆ ನಮ್ಗೆ ಫರ್ದರ್ ಕ್ಲಾರಿಫಿಕೇಶನ್ ಕೇಳಿದ್ದು, ಲ್ಯಾಂಡ್ ರೆಕಾರ್ಡ್ಸ್ ಫಸ್ಟ್ ತಗೊಳ್ಳಿ, then propose for investment on this building ಅಂತ ಹೇಳಿ ನಾವು ಅವಾಗಿಂದ ಪ್ರೋಸೆಸ್ ಮಾಡ್ತಾ ಇದ್ದೀವಿ.
ಲ್ಯಾಂಡ್ ಲ್ಯಾಂಡ್ದು ರೆಕಾರ್ಡ್ಸ್ ಏನಂತ ಕರೆಕ್ಟಾಗಿ ತಿಳ್ಕೊಳ್ಳಿ ಅಂತ ಹೇಳಿದ್ದಾರೆ.
ಲ್ಯಾಂಡ್ ಹೌದು.
ಆದರೂ ಕಮ್ಯುನಿಕೇಶನ್ ಇಲ್ಲ ನೀವು. ನಾನು ಆ ಸರ್ ಹ್ಞೂ
ಸರ್ವೆ ಡಾಕ್ಯುಮೆಂಟ್ಸ್ ಪ್ರಕಾರ ಇದು ಊರು ಅಂತ ಇದೆ. ಊರು ಅಂತಂದ್ರೆ ಅದು ಗ್ರಾಮ ಪಂಚಾಯತಿ ಜಾಗ. ಸೊ ಅದೇ ರಿಪೋರ್ಟ್ನ ಈಗ ಸಬ್ಮಿಟ್ ಮಾಡ್ತೇವೆ ಡಿ ಸಿ. ರೆವಿನ್ಯೂ ಬರೋದಿಲ್ಲ ಇದು, ಇವ್ರಿಗೆ ಬರೋದು.
ಬಂದು ಕುತ್ಕೊಳ್ಳೋಣ, ನೀವು ರಿಪೋರ್ಟ್ ಇಟ್ಕೊಳ್ಳಿ.
Yes madam. Okay.
ಒಂದು ಮೀಟಿಂಗ್ ಇವ್ರ ಜೊತೆ ಮಾಡೋವರೆಗೂ ಕೂಡ ಏನು ಅಂದರೆ ಇವ್ರಿಗೆ ಬಿಫೋರ್ ಇಂಡಿಪೆಂಡೆನ್ಸ್ ಡೇ ಎಲ್ಲ ಹೇಳ್ತಾ ಇದ್ದಾರೆ. ಆಫ್ಟರ್ ಇಂಡಿಪೆಂಡೆನ್ಸ್ ಡೇನು ಇವರು ನನಗೂ ಮಾಹಿತಿ ಕೊಡ್ತಾ ಇಲ್ಲ. ಬಿಫೋರ್ ಇಂಡಿಪೆಂಡೆನ್ಸ್ ಅಂದರೆ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಇಯರ್ಸ್ ಹಿಂದೆ ಈ ಜಾಗ ಏನೆಲ್ಲ ಆಗ್ತಿತ್ತು ಅಂದರೆ ಇದು ಮೊದಲು ಗಾರ್ಡನ್ ಇತ್ತು ಅಂತ ಹೇಳ್ತಾ ಇದ್ದಾರೆ, ವಾಕಿಂಗ್ ಪಾತ್ ಇತ್ತು. ಮತ್ತು ನಮಗೆ ಇದು K G F development authority, ನಮ್ಮದು ಕೆ ಜಿ ಎಫ್ ಸಪ್ರೇಟ್ ಆದರೆ ಇದೆಲ್ಲ ಕೆ ಜಿ ಎಫ್ ಲಿಮಿಟಿಗೆ ಬರುತ್ತೆ.
K G F
ಇದು ಪಟ್ಟಣ ಪಂಚಾಯತಿಗೆ ನಾನು ಪ್ರಪೋಸ್ ಮಾಡಿದ್ದೀನಿ, ಅದು ಆಲ್ಮೋಸ್ಟ್ ಆ ಪ್ರೋಸೆಸ್ಸಲ್ಲಿದೆ ಈಗ, ಆಗಲೂ ಆಗಿಬಿಡ್ಬೋದು. ಆವಾಗಿಂದ ಇಲ್ಲೊಂದು ಐವತ್ತು ಸಾವಿರ ಜನಸಂಖ್ಯೆ ಇದ್ದರೆ ಪಾರ್ಕ್ಗೆ, ಉದ್ಯಾನವನ ಮಾಡೋದಕ್ಕೆ, ಅಲ್ಲಿಗೆ ವಾಕಿಂಗ್ ಪಾತ್ಗೆ ಈ ಕಡೆ ನಡ್ಕೊಂಡು ಹೋಗೋದಕ್ಕೆ ಏನಾದರೂ ದಾರಿ ಇವೆಲ್ಲ ಮಾಡೋದಕ್ಕೆ, ಆ ದೂರದೃಷ್ಟಿಯಿಂದ ಏನಾದರೂ ಮಾಡೋದಕ್ಕೆ ಏನೂ ಇಲ್ಲದೆ ಆಗೋದು ಬೇಡ, ಇವ್ರ ತಪ್ಪೋ ಇನ್ಯಾರೋ ತಪ್ಪಿಂದ.
ಬೇಕಾಗತ್ತೆ, ಹೌದು.
ಅದರಿಂದ we will have this one meeting ಕೂಡ. ಡಿಫ್ರೆನ್ಸಸ್ ಬಂದಿದೆ, ಯಾಕಂದರೆ ರೋಡಲ್ಲಿ ನಿಂತಾಗ ಅಥವಾ ಬಂದಾಗ I R officers, ನಡ್ಕೊಳ್ಳೋ ರೀತಿ ನೀತಿ ಬಿಹೇವಿಯರ್ಸು ಎಲ್ಲ ಡಿಫ್ರೆನ್ಸಸ್ ಬಂದ್ಬಿಟ್ಟಿದೆ. So we will not discuss here. ಇಲ್ಲಿ ಚರ್ಚೆನೇ ಮಾಡೋದು ಬೇಡ. We will sit ನನ್ನ ಆಫೀಸ್. ನಿಮ್ಮ ಆಫೀಸ್ಗೆ ಅವ್ರು ಬರಲಿ. ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಇದೆ, ಬರಲಿ ನಿಮ್ಮ ಆಫೀಸ್ಗೆ ಅವ್ರು. ಥ್ರೂ ಎಮ್ ಡಿ ಬರ್ತಾರಾ, ಥ್ರೂ your higher officers ಬರ್ತಾರ, ಇವ್ರು ಬರಲಿ. First of all we will have one hour discussion. ಅದ್ರ ಜೊತೆಯಲ್ಲಿ ಚರ್ಚೆ ಜೊತೆ ದಾಖಲೆಗಳೇನು, ಮೇಂಟೆನೆನ್ಸ್ ಏನಾಯಿತು, ಹೆಂಗೆ ಮಾಡ್ತಿದ್ರು, ಬಿ ಜಿ ಎಮ್ ಅಲ್ಲಿ ಇದ್ದಾಗ ಮಾಡ್ತಿದ್ರಾ ಅಥವಾ ಅದಾದಮೇಲೆ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಲ್ಲಿ ಏನು ಪವರ್ಸ್ ಇತ್ತು, ಇವ್ರಿಗೆ ಏನು ರಿಸೋರ್ಸಸ್ ಇದೆ, ಏನಿಲ್ಲ, ಏನು ಅದನ್ನೆಲ್ಲ ನಾವು ಚರ್ಚೆ ಮಾಡೋಣ. ಇವ್ರ ಕೆಳಗಡೆ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ವಿಚಾರ ಮಾಡಿ, ಇವ್ರ ಕೆಳಗಡೆ ಕೆಲಸ ಮಾಡೋರ್ಗೆ ಅದು ಜಾಗ ಕೊಟ್ಟಿದ್ದಾರಾ, ಇನ್ನು ಯಾರಿಗಾದ್ರೂ ಹೋಗಿದ್ಯಾ, ಅಲ್ಲಿನ ಸ್ಟಾಫ್ ರಿಟೈರ್ಡ್ ಆದಮೇಲೆ ಆ ಥರ ಏನು ಕಷ್ಟ ಇದೆಯೋ ಆ ಥರ ಮನೇಲಿ ಇದ್ದಾರೆ ಅಂದರೆ ಆ ಅವರು ಆ ಪಬ್ಲಿಕ್ ಇನ್ನೇನು ಸಮಸ್ಯೆ ಇದೆ ಅಂತಾನು ಅರ್ಥ ಮಾಡ್ಕೋಬೇಕಲ್ಲ. ಆ ಮನೇನೆ ತುಂಬಾ ಹಾಳಾಗಿದೆ ಅಂತ ಇವ್ರು ಇವರೇ ಹೇಳ್ತಾರೆ, ಗ್ರಾಮ ಪಂಚಾಯತಿ ಹೇಳ್ತಾ ಇದೆ, ಗ್ರಾಮ ಪಂಚಾಯತಿ.
ಹೌದು ಮೇಡಮ್.
ಹಾಳಾಗಲ್ಲ ಮೇಡಮ್, ಪಾಪ ಯಾರು ವಾಸ ಮಾಡೋಲ್ಲ ಮೇಡಮ್,
ಯಾವಾಗ ಬಿದ್ದೋಗುತ್ತೋ ಮೇಡಮ್.
ಎಲ್ಲ ಟಾರ್ಪಲ್ ಹಾಕೊಂಡಿದ್ದಾರೆ ಮೇಡಮ್.
ಹಂಗಿದೆ. ಇವರು ಯಾವ ಪೋಸ್ಟ್ಗಷ್ಟೇ
ಮನೆ ಮೇಲೆನೆ ಮೇಡಮ್.
Why the post is taken? ನಾನ್ ನನ್ ನನ್ನ ಇಲಾಖೆ ಕೆಲಸ ನಾನು ಮಾಡ್ತಾ ಇದ್ದೀನಿ
ಇವರು ಯಾಕೆ ಫ್ರೆಂಡ್ಲಿ ಆಗಿ ಯಾಕೆ ಹೋಗಲ್ಲ ಅನ್ನೋದು ನಾನು ನಂದು ನಮ್ದು ನಂದು ನಂದು ಅಂತ ಯಾಕೆ ಹೋಗ್ತೀರಾ?
ಇವಾಗ ಇವ್ರು ಟೆಂಪರರಿ ಬೇಸಲ್ಲಿ ಏನ್ ಇವ್ರು ವರ್ಕರ್ಸ್ ತಗೊಂಡಿದ್ದಾರೆ ಮೇಡಮ್, ಇವ್ರ ಕೈಯಲ್ಲಿ ಆರ್ ಟಿ I ನಮ್ಮ ಪಂಚಾಯತಿ ಕೇಳಿಸ್ತಾರೆ ಮೇಡಮ್.
ಏನು ಇಲ್ದೆ ನೀವು ಫ್ರೆಂಡ್ಲಿ ಆಗಿ ಯಾಕೆ ಹೋಗಲ್ಲ ಅನ್ನೋದು ಮೇಡಮ್. ಡಿ ಸಿ ಬಂದ್ರಲ್ಲ ಸರ್, ನಾನಿಲ್ಲಿ ಆರ್ ಟಿ ಎಲ್ ಹಾಕ್ತಾರೆ, ನಾನು ಇಲ್ಲಿ ಆಫೀಸರ್ ಇದ್ದೀನಿ ಸರ್, ನನಗೆ ತೊಂದರೆ ಆಗುತ್ತೆ, ನೀವು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಇದ್ದೀರಾ, ತಾವು ದಯವಿಟ್ಟು ಇದು ಮಾಡಿ.
ಆರ್ ಟಿ I ಹಾಕ್ಸಿದ್ದಾರೆ madam, ಆರ್ ಟಿ I ಹಾಕ್ಸಿದ್ದಾರೆ. ಐದ್ ನಿಮಿಷ ಕೂತ್ಕೊಂಡು ಮಾತಾಡೋದು ಮೇಡಮ್. ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡಲ್ಲ ಮೇಡಮ್.
ಇವರು ಬರ್ಲೇ ಇಲ್ಲ ಮೇಡಮ್.
ಮೇಡಮ್.
ಇವಾಗ
ಅಂದ್ರೆ
ಇದೆಲ್ಲ
ಅವ್ರಿಗೇನಾದ್ರೂ ನಾವು ಅಡ್ಡ
ಏನಾಗತ್ತೆ, ಇವ್ರೇನಾದ್ರೂ
ಇದೆಲ್ಲ
ಹೇಳಿದೀವ ಯಾವತ್ತಾದ್ರೂ ಏನಾದ್ರು ಇದ್ರೆ
ನಮ್ಗೆ ರೈವಲ್ರಿ ನೆಕ್ಸ್ಟ್
ಇವ್ರು
ಕೇಳಿ ಹೇಳಿ ಮೇಡಮ್.
ನಮ್ಮ ಮೇಲೆ ಎಲೆಕ್ಷನ್ ಬರ್ಬೇಕಾ ಇವರು?
ಹೇಳ್ತಾ ಇವ್ರು ಡಿ ಸಿ ಅವ್ರು ಬಂದಾಗ ಇವ್ರು ಎಂಟ್ರಿ ಪಾಯಿಂಟ್ ಅಲ್ಲಿ ಇವ್ರು ಇರ್ಲೇ ಇಲ್ಲ.
ಸರ್, ಡಿ ಸಿ ಸಾಹೇಬ್ರು ಬರೋ ಹಿಂದೆ ದಿವಸ ನಾನು ನಿಮ್ಗೆ ಕಾಲ್ ಮಾಡಿದೀನಿ
ಇದು ಇದು ಬಿಡಿ, ಒನ್ ಆಫ್ ಅವರ್ ಇದ್ದೀನಿ ನಾನು ಇಲ್ಲಿ ಡಿ ಸಿ ಅವ್ರ
ನೀವೇ
ಸರ್, ನಿಮ್ಗೆ ನೋಡ್ತಿದ್ದೀನಿ ನಾನು.
ಜೊತೆ ಸರ್.
ಯಾಕೆ ನೀವೇ ಮಾತಾಡ್ಬಿಟ್ರೆ ಯಾಕೆ ಮೇಡಮ್?
ಅಲ್ಲ, ಇರೋದೇ ಹೇಳ್ತಾ ಇರೋದು ಸರ್, ತಪ್ಪಿರೋ ತಪ್ಪು ಹೇಳ್ತಾ ಇರೋದೇನಿಲ್ವಲ್ಲ.
ನನ್ ನೀವು ನನ್ ಮೇಲೆ ಆರೋಪ ಮಾಡ್ತಿದ್ದೀರಲ್ವಾ, ನಾನ್ ಮೇಡಮ್ ಅವ್ರಿಗೆ
ಆರೋಪ ಅಲ್ಲ ಸರ್,
ಆರೋಪ ಅಲ್ಲ ಸರ್, ನೀವು
ಹೇಳ್ತೀನಿ ಬಿಡಿ.
ಸರ್ ಆರೋಪ ಅಲ್ಲ.
ರಿಸೀವ್ ಮಾಡ್ಲಿಲ್ಲ ಮೇಡಮ್ ಅವ್ರ.
ಹದಿನೈದು ದಿನದ ಹಿಂದೆ ಇಲ್ಲಿ ವಾಟರ್ ಸಪ್ಲೈಯಲ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾ ಇರೋವಂಥ ಅವ್ರ ಕುಟುಂಬದವರು, ಪರ್ಮನೆಂಟ್ ಇರ್ಬೋದು, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡ್ತಾ ಇರೋವಂಥ ಕುಟುಂಬಗಳು ನೋಟಿಸ್ ಕೊಟ್ಟಿದ್ದಾರೆ ಪಂಚಾಯತಿಯಿಂದ, ಏಳು ದಿನದಲ್ಲಿ ನಾವು ಇಲ್ಲಿರುವಂಥ ಖಾಲಿ ಮಾಡಬೇಕು, ನಮಗೆ ಆ ಕ್ವಾರ್ಟರ್ಸು ಕೂಡ ಯೋಗ್ಯವಾಗಿಲ್ಲ, ಮತ್ತು ನಮಗೆ ಪರ್ಯಾಯವಾಗಿ ಬೇರೆ ಯಾವುದು ಮನೆ ಅಥವಾ ಬಾಡಿಗೆ ಮನೆಗೆ ಹೋಗುವಂಥ ಶಕ್ತಿ ನಮ್ಗೆ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಬಂದು ಸ್ಥಳೀಯರು ಮತ್ತು ಈ ಕ್ವಾರ್ಟರ್ಸಲ್ಲಿ ಉಳ್ಕೊಂಡಿರುವಂಥ ಕುಟುಂಬಗಳವ್ರು ಎಲ್ಲರೂ ಕೂಡ ಬಂದಿದ್ರು. ಅದಕ್ಕೂ ಮುಂಚೆನೂ ಕೂಡ ಡಿ ಸಿ ಅವರು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ನಾಡು ಕಚೇರಿ ಕಟ್ಟಬೇಕಾಗತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ದು ಜಾಗ ಇದ್ದು ಅದನ್ನು ಸರ್ವೆ ಮಾಡಿ ಅದಕ್ಕೆ ಸೂಕ್ತವಾಗಿರುವಂಥ ದಾಖಲೆಗಳು ಸರ್ವೆ ಮಾಡಿ ಕೊಡಿ, ಮತ್ತು ನಾಡು ಕಚೇರಿಗೆ ಮತ್ತು ಪಂಚಾಯತಿ ಆಫೀಸ್ಗೆ ಕಟ್ಟಕ್ಕೆ ಜಾಗ ಇಲ್ಲ ಅಂತ ಪದೇ ಪದೇ ಲೆಟ್ರ್ ಕೊಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಡಿ ಸಿಗೆ ಲೆಟ್ರ್ ಕೊಟ್ಟಿರ್ತಾರೆ. ಡಿ ಸಿ ಅವರು ನಮ್ಮ ತಹಸೀಲ್ದಾರ್ಗೆ, ಕೆ ಜಿ ಎಫ್ ತಹಸೀಲ್ದಾರ್ಗೆ ಒಂದು ನೋಟಿಸ್ ಕೊಟ್ಟು ಇಷ್ಟು ದಿನದಲ್ಲಿ ಅದನ್ನು ಸರ್ವೆನೂ ಮಾಡಿ ನಾಡು ಕಚೇರಿಗೂ ಜಾಗ ಹುಡುಕಿ ಮತ್ತು ಪಂಚಾಯತಿ ಕಟ್ಟಡ ಕಟ್ಕೊಳ್ಳೋದಕ್ಕೂ ಸರ್ಕಾರದ್ದು ರೆವೆನ್ಯೂ ಡಿಪಾರ್ಟ್ಮೆಂಟ್ದು ಜಾಗ ಹುಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಸೊ ಇಲಾಖೆಗಳ ಮಧ್ಯೆ ಸಮನ್ವಯತೆ ಕೊರತೆ ಇದ್ದಿದ್ರಿಂದ ಮಾಹಿತಿ ಕೊಟ್ಟಿಲ್ಲ. ಅವ್ರು ಬರೋ ಅಷ್ಟರಲ್ಲಿ ಅವರ ಕಡೆ ಏನು ದಾಖಲೆ ಇದೆ, ಅರ್ಬನ್ ವಾಟರ್ ಸಪ್ಲೈ ಅವ್ರ ಕಡೆ ಏನು ದಾಖಲೆ ಇದೆ, ಅವರು ಕೂಡ ಮಾಹಿತಿ ಕೊಟ್ಟಿಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ. ಮೂಲ ದಾಖಲೆಗಳ ಕೊರತೆನೂ ಇರೋದ್ರಿಂದನೂ ಕೂಡ ಇಲಾಖೆಗಳ ಜೊತೆ ಏನು ಕಾರಣದಿಂದ ಬಂದಿದ್ದಾರೆ ಅನ್ನುವಂಥ ವಿಚಾರದ ಬಗ್ಗೆ ಜವಾಬ್ದಾರಿಯಾಗಿ ಅಧಿಕಾರಿನೂ ಸರಿಯಾಗಿ ನಡ್ಕೊಳ್ದೇ ಇರೋದ್ರಿಂದ ಈ ಜಾಗದಲ್ಲಿ ಭಿನ್ನಾಭಿಪ್ರಾಯಗಳು ಬಂದಿರೋದು ನಿಜಾನೇ. ಅದಾದಮೇಲೆ ನಾವು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಮತ್ತು ವಾಟರ್ ಸಪ್ಲೈ ಅವ್ರನ್ನ ಒಂದು ಮೀಟಿಂಗ್ ಕರಿತೀವಿ. ಮೀಟಿಂಗ್ ಕರೆದಾಗ ಜಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ದೇ ಇರುತ್ತೆ. ಆಗ ಬಿಫೋರ್ ಇಂಡಿಪೆಂಡೆನ್ಸ್ ಡೇ ಎಲ್ಲ ಮಾಹಿತಿ ಕೊಡ್ತಾ ಇರೋದ್ರಿಂದ ಅವರು ಕೂಡ ಮಹಾರಾಜರ ಕಾಲದಲ್ಲಿ ಇಲ್ಲೊಂದು ಗಾರ್ಡನ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಗಾರ್ಡನ್ ಇತ್ತು, ಉದ್ಘಾಟನೆ ಮಾಡಿಕ್ಕೆ ಅವ್ರನ್ನೇ ಕರೆದಿದ್ರು, ಒಡೆಯರ್ನ ಕರೆದಿದ್ರು ಅಂತ ಹೇಳ್ತಾ ಇದ್ದಾರೆ. ನೂರ ಇಪ್ಪತ್ತು ವರ್ಷಗಳ ಚರಿತ್ರೆ ಇರುವಂಥ ಜಾಗ, ಸಣ್ಣ ಪುಟ್ಟ ವಿಚಾರಗಳು ಬರುತ್ತೆ ಹೋಗುತ್ತೆ, ಆದರೆ ಚರಿತ್ರೆ ಉಳಿಸ್ಕೊಳ್ಳೋ ಅಂಥ ಕೆಲಸ ಮಾಡಬೇಕು ಅಂತಂದರೆ ನಾ ಮುಂದೆ ಬರುವಂಥ ದಿನಗಳಲ್ಲಿ ಬೇತಮಂಗಲ ಪಟ್ಟಣ ಪಂಚಾಯತಿಗೆ ಅಪ್ಗ್ರೇಡ್ ಮಾಡೋದಕ್ಕೆ ಒಂದು ಪ್ರಸ್ತಾವನೆ ಸರ್ಕಾರದ ಹಂತದಲ್ಲಿ ಇದೆ. ಅದಾದಮೇಲೆ K G F development authority separate ಆಗ್ತಾ ಇದೆ, ಬಂಗಾರಪೇಟೆದೇ ಸಪ್ರೇಟು ಮತ್ತು ಕೆ ಜಿ ಎಫ್ದು ಸಪ್ರೇಟ್ ಆಗ್ತಾ ಇರೋದ್ರಿಂದ ಕೆ ಜಿ ಎಫ್ ವ್ಯಾಪ್ತಿಗೆ ಬೇತಮಂಗಲ, ಕ್ಯಾಸಂಬಳ್ಳಿ ಹೋಬಳಿಗಳೆಲ್ಲನೂ ಕೂಡ K G F development authority ಲಿಮಿಟ್ಸ್ಗೆ ಬರೋದ್ರಿಂದ ಇದನ್ನು ಆದ್ಯತೆ ಮೇಲೆ ಅಭಿವೃದ್ಧಿ ಮಾಡಿಸೋ ಅಂಥದ್ದು ನಮ್ಮ ಜವಾಬ್ದಾರಿ ಕೂಡ ಆಗಿರುತ್ತೆ. ಟೂರಿಸಮ್ ಡೆವಲಪ್ ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದೊಂದು ಸಾವಿರ ಎಕರೆ ಕ್ಯಾಚ್ಮೆಂಟ್ ಏರಿಯಾ ಇರುವಂಥ ಬೇತಮಂಗಲ ಲೇಕ್ ಇದು. ಆ ಒಂದು ಕನ್ಸರ್ನಿಂದ ಬರುವಂಥ ಭವಿಷ್ಯದಲ್ಲೂ ಕೂಡ ಈ ಜಾಗದಲ್ಲಿ ಕುಡಿಯೋ ನೀರಿಗೆ ಯೋಗ್ಯವಾಗಿ ವ್ಯವಸ್ಥೆ ಮಾಡಿಕೊಂಡ್ರೆ ಮುಂದೆ ಕೆ ಜಿ ಎಫ್ ಅಲ್ಲಿ ಇಂಡಸ್ಟ್ರೀಸ್ ಬಂದಾಗ ಇಂಡಸ್ಟ್ರಿಯಲ್ ಟೌನ್ಶಿಪ್ಪು, ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಅಭಿವೃದ್ಧಿ ಆಗಲಿಕ್ಕೆ ಕುಡಿಯೋ ನೀರಿಗೆ ಯೋಗ್ಯವಾಗಿರುವಂಥ ಜಾಗ. ಅದಾದಮೇಲೆ ಐದರಿಂದ ಆರು ಕಿಲೋಮೀಟರ್ ದೂರನೇ ಇದೆ ಇದು ಕೆ ಜಿ ಎಫ್ ನಗರ ಭಾಗಕ್ಕೆ. ಅದರಿಂದ ಇದಕ್ಕೆ ನಾನು ಹೆಚ್ಚಿನ ಒತ್ತನ್ನು ಕೊಡ್ತೀವಿ. ಬರುವಂಥ ದಿನಗಳಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟು ಮತ್ತು ವಾಟರ್ ಸಪ್ಲೈ ಜೊತೆ ಇರುವಂಥ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳನ್ನ ದೂರ ಇಡಿಸಿ ಎರಡೂ ಇಲಾಖೆಗಳನ್ನ ಸಮನ್ವಯವಾಗಿ ತಗೊಂಡು ಹೋಗಿ ಇಲ್ಲಿಗೆ ಇಲ್ಲಿಗೆ ಬರೋ ಉದ್ಯಾನವನ ಉಳಿಸ್ಕೊಳ್ಳೋ ಅಂಥದ್ದು ಮತ್ತು ನಾಡು ಕಚೇರಿಗೆ ಯೋಗ್ಯವಾಗಿರೋ ಜಾಗ ಹುಡುಕಿ, ಪಂಚಾಯತಿಗೂ ಯೋಗ್ಯವಾಗಿರುವಂಥ ಜಾಗ ಹುಡುಕಿ, ನಾಳೆ ಇದು ನಗರ ಭಾಗನ ಸ್ವಲ್ಪ ಪಟ್ಟಣ ಪಂಚಾಯತಿ ಕೇಡರ್ಗೆ ಇನ್ನೂ ಸ್ವಲ್ಪ ಮೇಲೆ ಹೈಯರ್ ಕೇಡರ್ ಥರ ಥಿಂಕ್ ಮಾಡಿ ಎ ಪಿ ಎಮ್ ಸಿಗೆ ಹೋಗ್ಬೇಕಂದ್ರೂ ಇದೇ ಜಾಗದಿಂದ ಹೋಗಬೇಕಾಗತ್ತೆ ನಾವು. ಆ ಥರ ಟೋಲ್ಗೆ ನ್ಯಾಷನಲ್ ಹೈವೇ, ಎಕ್ಸ್ಪ್ರೆಸ್ ಹೈವೇ ಟೋಲ್ಗೆ ಹೋಗ್ಬೇಕಂದ್ರೂ ಇದೇ ದಾರಿಯಲ್ಲಿ ಹೋಗ್ಬೇಕಾಗಿರೋದ್ರಿಂದ ಇಂಥವೆಲ್ಲ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತೀವಿ. ಬಂದಿರುವಂಥ ಸಮಸ್ಯೆಗಳಿಗೆ ಈಗ ಸ್ವಲ್ಪ ಅದನ್ನ ದಾರಿ ಹುಡುಕಿ ಹುಡ್ಕುವಂಥ ಪ್ರಯತ್ನ ಮಾಡಿದ್ದೀವಿ. ಇನ್ನು ಬರುವಂಥ ದಿನಗಳಲ್ಲಿ ಇಲ್ಲಿ ಯಾರು ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಯಾವುದೇ ಒಂದು ಸಮಸ್ಯೆ ಆಗಲ್ಲ. ಇನ್ನೂ ಅವರ ಕಟ್ಟಡಗಳು ಯೋಗ್ಯ, ವಾಸ ಮಾಡ್ಲಿಕ್ಕೆ ಯೋಗ್ಯ ಇಲ್ಲದೆ ಇರೋದ್ರಿಂದ ಅವ್ರ ಇಲಾಖೆ ಮುಖಾಂತರನ ಅಥವಾ ಯಾವ ದಾರಿಯಲ್ಲಿ ಆ ಕಟ್ಟಡಗಳಿಗೆ ಸ್ವಲ್ಪ ಇನ್ನೂ ಸ್ಟ್ರೆಂಥನ್ ಮಾಡಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಒಂದು ತ್ರೀ ಜನ್ರೇಷನ್ಸ್, ಅವರು ಕುಟುಂಬಗಳಿಗೂ ಗೌರವ ಕೊಟ್ಟು ಅವ್ರಿಗೆ ಯಾವ ರೀತಿ ನಾವು ರಕ್ಷಣೆ ಮಾಡ್ಲಿಕ್ಕಾಗತ್ತೆ ಅದ್ರದ್ದು ಕನ್ಸರ್ನಿಂದಾನು ಕೂಡ we will take a stand. ಇಲ್ಲಿ ಬನ್ನಿ.
ಅರ್ಥ ಆಯ್ತಾ? ನಿಮ್ಗೆ ಡಿಪಾರ್ಟ್ಮೆಂಟು ರಿನೋವೇಷನ್ ಮಾಡಿಕೊಡುತ್ತೋ ಗೊತ್ತಿಲ್ಲ, ನಿಮ್ಮ ಸ್ವಂತ ಖರ್ಚಲ್ಲಿ ರೆಡಿ ಮಾಡ್ಕೊಂಡು ನೀವು ಆ ಮನೆಯಲ್ಲಿ ಕ್ವಾರ್ಟರ್ಸಲ್ಲಿ ಇದ್ದೀರಾ ಅಂದ್ರೆ ನಮ್ದೇನು ಅಭ್ಯಂತರ ಇಲ್ಲ. ನಾವು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀವಿ, ನಿಮ್ಮ ಇಲಾಖೆಯವರು ಜವಾಬ್ದಾರಿಯಾಗಿ ನಿಮ್ಮನ್ನು ಖಾಲಿ ಮಾಡಿಸಿ ರಿನೋವೇಷನ್ ಮಾಡಿಕೊಟ್ರೆ ಅದಕ್ಕೂ ಅಭ್ಯಂತರ ಇಲ್ಲ. ಇಲ್ಲ ನಿಮ್ಮ ಇಲಾಖೆಯವರು ಒಂದು ಮನೇನೂ ಒಂದು ನೀವು ಬಾಡಿಗೆ ಕಟ್ಟುವಂಥ ಮನೇನೂ ರೆಡಿ ಮಾಡಿಕೊಡಲ್ಲ, ನಾವೇ ನಮ್ಮ ಸ್ವಂತ ಖರ್ಚಲ್ಲಿ ನಾವು ಮಾಡಿಕೊಂಡು ಇರ್ತೀವಿ. ನಾಳೆ ಮಳೆ ಗಾಳಿ ಬಂದಾಗ ಏನಾದರೂ ಹೆಚ್ಚು ಕಡಿಮೆ ಆದರೆ ಇಲಾಖೆ ಜವಾಬ್ದಾರಿ ಅಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಅಲ್ಲ, ಪಂಚಾಯತಿ ಜವಾಬ್ದಾರಿ ಅಲ್ಲ, ನಾವೇ ಜವಾಬ್ದಾರಿ ಅಂತ ಇರ್ಬೇಕು. ಈಗ ಈ ವಿಚಾರ ಬಂದಿರೋದು ಬೇರೆ ಕಾರಣಕ್ಕೆ, ನಾನು ಅದನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಮೇಲ್ನೋಟಕ್ಕೆ. ಬಟ್ ನಿಮ್ಗೆ ಆ ಮನೆ ಬಿಟ್ಟರೆ ಬೇರೆ ಪರ್ಯಾಯವಾಗಿ ದಾರಿನೂ ಇಲ್ಲ. ಯಾಕಂದ್ರೆ ನೀವು ನಿನ್ನೆ ಮೊನ್ನೆ ಹೋಗಿರೋರಲ್ಲ, ಐದು ವರ್ಷದ ಹಿಂದೆ ಹೋಗಿರೋರಲ್ಲ, ಹತ್ತು ವರ್ಷದ ಹಿಂದೆ ಹೋಗಿರೋರಲ್ಲ. ನೀವೇ ಹೇಳ್ತೀರಾ ಮೂರ್ ಜನ್ರೇಷನ್ ಅಂದ್ರೆ ನಿಮ್ ತಾತ ಇದ್ದಿರ್ತಾರೆ, ಆದ್ಮೇಲೆ ನಿಮ್ ತಂದೆ, ಅದಾದ್ಮೇಲೆ ನಿಮ್ ಮನೆಯವ್ರಿಗೂ ಇಲ್ಲೇ ಕೆಲಸ ಸಿಕ್ಕಿರುತ್ತೆ.
ಹೌದು ಮೇಡಮ್, ಹೌದು.
ಮೂರ್ ಜನರೇಷನ್ನು ಕೂಡ ನೀವು ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅಲ್ಲಿ ಸಂಬಳ ತಗೊಂಡು ಔಟ್ ಸೋರ್ಸ್ ಅಲ್ಲಿ ಪರ್ಮನೆಂಟ್ ಔಟ್ ಸೋರ್ಸ್ ಅಲ್ಲಿ ಕೆಲಸ ಮಾಡುವಂತವ್ರು. ಅದ್ರ ಜೊತೆಯಲ್ಲೂ ನಿಮ್ಗೂ ಕಷ್ಟ ಇದೆ, ನಿಮ್ಗೆ ಅದು ಬಿಟ್ರೆ ಬೇರೆ ದಾರಿ ಇಲ್ಲ, ಬೇರೆ ಬಾಡಿಗೆ ಮನೆಗೆ ಹೋಗೋ ಶಕ್ತಿ ಇಲ್ಲ, ಬೇರೆ ಸ್ವಂತ ಮನೆ ಆಗ್ಲಿ ಜಾಗ ಆಗ್ಲಿ ಇಲ್ದೇ ಇರೋದ್ರಿಂದ ನಿಮ್ ಪರಿಸ್ಥಿತಿನೂ ಅಂತ ಅನುಕೂಲವಾಗಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ದಾರಿ ಇಲ್ಲ ಮೇಡಮ್. ಇಲ್ಲ. ಹೌದು ಮೇಡಮ್.
ಒಂದ್ಸತಿ ಎಲ್ಲಾ ಫ್ಯಾಮಿಲಿಗಳು ಕೂಡ ಯೋಚನೆ ಮಾಡಿ, ಎಲ್ಲಾ ಫ್ಯಾಮಿಲಿನೂ ನಿಮ್ ಸ್ವಂತ ಖರ್ಚಲ್ಲೇ ನೀವು ಅದನ್ನ ರಿನೋವೇಷನ್ ಮಾಡ್ಕೊಂಡಿರೋರು ಇದೀರಾ. ಇನ್ ಸ್ವಲ್ಪ ಜನಕ್ಕೆ ಅದು ಶಕ್ತಿ ಇಲ್ದಿರೋರು ಹಂಗೆ ಇದ್ದಾರೆ. ಅವಾಗ ಡಿಪಾರ್ಟ್ಮೆಂಟ್ದು ಡ್ಯೂಟಿ ಆಗಿರುತ್ತೆ, ಪಂಚಾಯತಿ ಇದಕ್ಕಿಂತ ಫಸ್ಟ್ ನಿಮ್ ಇಲಾಖೆಯವರು ಇದು ಈ ಪರಿಸ್ಥಿತಿಯಲ್ಲಿದೆ, ಯೋಗ್ಯವಾಗಿಲ್ಲ, ವಾಸಕ್ಕೆ ಯೋಗ್ಯವಾಗಿಲ್ಲ, ಇಲ್ಲಿ ಇದ್ರೆ ಅನುಕೂಲನ ಅಂತ ಹೇಳ್ತಾರಲ್ಲ, ಇದೆಲ್ಲ ಫಸ್ಟ್ ತಿಳ್ಕೊಂಡು ಇನ್ನೊಂದಿನ ನಮ್ಮನ್ನ ಕರೆಸಿ ನಿಮ್ಗೆ ಏನ್ ಅನುಕೂಲ ಮಾಡೋಕ್ಕಾಗತ್ತೆ ಮಾಡ್ತೀವಿ. ಪಂಚಾಯತಿ ಅವ್ರು ಯಾರು ಮುಂದೆ ಬಂದು ಏಳು ದಿನದಲ್ಲಿ ನಿಮ್ಮನ್ನ ಖಾಲಿ ಮಾಡ್ಸಲ್ಲ. ಏನ್ ಹೇಳ್ತಾ ಇದೀವಿ, ಪಂಚಾಯತಿ ಅವ್ರು ಯಾರು ಬಂದು
ನೋಟಿಸ್ ಕೊಟ್ಟು ಇಪ್ಪತ್ತು ದಿವಸ ಆಗಿದೆ ಮೇಡಮ್, ಇವತ್ತವರೆಗೂ ನಾವು ಯಾರು ಹೋಗಿಲ್ಲ.
ಹಾ ಹಾ ಆಯ್ತಾ.
ಫಾರ್ಮಾಲಿಟಿ ಕೊಟ್ಟಿದೀವಿ ಅಷ್ಟೇ.
ಆಮೇಲೆ ಬೇರೆ ಸಮಸ್ಯೆ ಇದಾವೆ.
ನೀವು ಕೊಟ್ಟ ಮೇಲೆ ನಾನು ಮೇಡಮ್. ಮೇಡಮ್.